ಎಲ್ಲರಿಗೂ VLOG WITH VIJAYA ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಭಾಳ ದಿನದ ಮೇಲೆ ಮತ್ತೆ ವಿಡಿಯೋ ಈಗ ಒಂದು ಹಾಕ್ಲತ್ತೀನಿ ನೋಡ್ರಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಪ್ಲೀಸ್ ಎಲ್ಲರೂ ಶೇರ್ ಮಾಡಿರಿ, ನನ್ನ ವಿಡಿಯೋಸ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಏನಾರು ಹೇಳ್ಬೇಕಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸ್ರಿ. ಏನಾಗ್ತದೆ, ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ಲಿಕ್ಕೆ ನನಗೂ ಆಗಂಗಿಲ್ಲ. ಬೆಳಿಗ್ಗೆ ನಾನು ಬೇಗ ಎದ್ದಿರ್ತೀನಿ, 5:30 ಎಲ್ಲ ಎದ್ದಿರ್ತೀನಿ ರೀ. ಬಟ್ ಏನಂದ್ರೆ ಅಡ್ಗೆ ಡಬ್ಬಿ ನಾಷ್ಟ ಮತ್ತೆಲ್ಲ ಮಾಡಿರ್ತೀನಿ. ಅವಾಗ ನಮ್ಮ ಮನೆಯವ್ರು ಜಲ್ದಿ ಹೋಗಿರ್ತಾರೆ, ಹಾಗಾಗಿ ಬಟ್ ವಿಡಿಯೋ ಮಾಡ್ಲಿಕ್ಕೆ ಆಗಂಗಿಲ್ಲ. ವಿಡಿಯೋ ಮಾಡ್ಕೋತ ಕೂತ್ಕೊಂಡ್ರೆ ಅಡ್ಗೆ ಫಾಸ್ಟಾಗಿ ಆಗಂಗಿಲ್ಲ. ಸೊ ಹಾಗಾಗಿ ಲೇಟ್ ಆಗ್ತದೆ. ನಾವು ಇದು ಗಡಿಬಿಡಿ ಒಳಗೆ ವಿಡಿಯೋ ಮಾಡಿರಂಗಿಲ್ಲ. ಒಂದೊಂದು ಸರಿ ವಿಡಿಯೋ ಮಾಡಿರ್ತೀನಿ, ಬಟ್ ಅದು ಎಡಿಟ್ ಮಾಡಿ ಹಾಕ್ಲಿಕ್ಕೆ ಟೈಮ್ ಸಿಗಂಗಿಲ್ಲ. ಸೊ ಹಾಗಾಗಿ ಡಿಲೇ ಆಗ್ತದೆ ನೋಡಿರಿ ನಂದು ವಿಡಿಯೋ ಹಾಕೋದು. ಈಗ ನೋಡಿರಿ, ಮಗಂದು ಇದು ಕೊಟ್ಟಿದ್ರು, ಸಣ್ಣ ಮಗನಿಗೆ ಪ್ರಾಜೆಕ್ಟ್ ಕೊಟ್ಟಿದ್ರು ಸಮಯದ್ದು ಅಂಥೇಳಿ ಗಡಿಯಾರ ಮಾಡಲಿಕ್ಕೆ. ನಾ ಏನು ಅಂದ್ಕೊಂಡೆ, ಈಸಿಯಾಗಿರಲಿ ಮತ್ತು ಭಾಳ ಕಾಂಪ್ಲಿಕೇಟ್ ಮಾಡೋದೆಲ್ಲ ಬ್ಯಾಡ ಅಂದ್ಕೊಂಡು ಸಿಂಪಲಾಗಿ ಮಾಡಿ ನೋಡಿರಿ. ಯಾರಿಗಾದ್ರೂ ಇಷ್ಟ ಆದ್ರೆ ನೋಡಿರಿ, ನಿಮ್ಮ ಮಕ್ಳಿಗೆ ಇದೇ ಥರ ಮಾಡಿ ಕಳಿಸ್ಬೋದು. ಯಾಕಂದ್ರೆ ಮಕ್ಳು ಒಯ್ತಾರೆ ಅಲ್ಲಿ ಮತ್ತು ತೋರಿಸ್ತಾರೆ, ಬರ್ತಾರೆ ಒಂದೊಂದು ಸರಿ ಅಷ್ಟೇ ಇರ್ತದೆ. ಭಾಳ ಏನಾರ ಹಿಂಗೆ ಪಾರ್ಟಿಸಿಪೇಟು ಹಿಂಗೆ ಏನಾರ ಪ್ರೈಸ್ ಥರ ಇರೋದಿದ್ರೆ ನೀಟ್ ಇನ್ನೂ ಜಾಸ್ತಿ ಚಂದ ಮಾಡ್ಬೋದು. ಈಗ ನೋಡಿರಿ, ನಾನು ಗೋಧಿ ಹುಗ್ಗಿ ಅಂತ ಮಾಡ್ತಾರೆ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ, ಅದನ್ನು ಮಾಡಿದ್ದೆ. ಇದನ್ನು ಗೋಧಿ ಈ ಕಡೆ ನಮ್ಮ ಕಡೆ ಇದೇ ಗೋಧಿನೇ ಬೇರೆ ಸಿಗ್ತದೆ ರೀ, ಇದು ಗೋಧಿ ಹುಗ್ಗಿ ಮಾಡೋದು. ಇದನ್ನು ನೀವು ರಾತ್ರಿನೂ ನೆನೆ ಹಾಕ್ಬೋದು. ಕೆಲವೊಬ್ಬರು ರಾತ್ರಿ ನೆನೆ ಹಾಕಿರ್ತಾರೆ, ಕೆಲವೊಬ್ರು ಬೆಳಿಗ್ಗೆನೂ ಒಂದು 3-4 ತಾಸು ಮುಂಚೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಕಿನೂ ಮಾಡ್ತಾರೆ. ನಾನು ನೋಡ್ರಿ ಒಂದು 3 ಗಂಟೆ ನೆನೆಸಿದ್ದೆ ಅದನ್ನು. ನೀವು ರಾತ್ರಿ ನೆನೆ ಹಾಕಿದ್ರೆ ಇನ್ನೂ ಬೆಸ್ಟ್, ಇನ್ನೂ ಬೇಗ ಅದು ಕುಕ್ಕರಲ್ಲಿ ನಾವು ಸಿಟಿ ಹೊಡಿಸ್ತೀವಲ್ಲ, ಜಲ್ದಿ ಬೆಂದು ಬಿಡ್ತದೆ ನೋಡಿರಿ. ನಾವೊಂದು 3 ತಾಸು ನೆನೆಸಿದ್ದೆ ನೋಡಿರಿ, ಇಷ್ಟು ಬೆಂದದ. ಯಾಕಂದ್ರೆ ಇಡೀ ಗೋಧಿ ಹಿಂಗೆ ಇದು ಇರ್ತದಲ್ಲ ರೀ ಇದು, ಹಂಗಾಗಿ. ಇಲ್ಲ ಅಂದ್ರೆ ನಿಮಗೆ ಇನ್ನು ಒಂದು ರೌಂಡು ಇದನ್ನು ಮಾಡ್ತಾರೆ, ಮಿಕ್ಸಿನೂ ಮಾಡ್ತಾರಂತ ಕೆಲವೊಬ್ರು ಕೇಳಿ ನಾನು. ಸೊ ಹಂಗಾಗಿ ನೋಡ್ರಿ, ನಾನೀಗ ನೆನೆ ಹಾಕಿದ್ದೆ. ಈಗ ಅದನ್ನು ನೀರು ತೆಗೆದು ಅದನ್ನು ಕ್ಲೀನ್ ಮಾಡಿ ಕುಕ್ಕರ್ ಇಟ್ಟಿದ್ದೆ. ಅಂದ್ರೆ ನೀರು ಹಾಕಿ ಮತ್ತು ಕುಕ್ಕರ್ ಕೂಗ್ಸಿದೆ. ಅಂದ್ರೆ ಒಂದೆರಡು ಸಲ ತೊಳಿಬೇಕು ನೋಡ್ರಿ. ತೊಳೆದು ನೆನೆ ಹಾಕಿರ್ತೀವಲ್ಲ, ಮುಂಚೆ ಆದರೂ ತೊಳಿಬೇಕು, ಇಲ್ಲ ಆಮೇಲೆ ಆದರೂ ತೊಳಿಬೇಕು. ನಾನು ತೊಳೆದು ಮತ್ತು ಕುಕ್ಕರ್ ಕೂಗ್ಸ್ಕೊಂಡೆ ನೋಡ್ರಿ. ಈಗ ಬೆಂದಿತ್ತು. ಒಂದು 4-5 ಸಿಟಿ ಹೊಡಿಸ್ಕೊರಿ ಇದನ್ನು. 2 ಸಿಟಿಗಂತೂ ಇದಾಗಂಗಿಲ್ಲ, ಒಂದು 4-5 ಸಿಟಿ ಆದರೂ ಹೊಡೆಸ್ಬೇಕು. ನಾ ಇದಕ್ಕೆ ಹಾಲು, ಬೆಲ್ಲ, ಒಣ ಕೊಬ್ಬರಿ ಇಟ್ಟು ನೋಡ್ರಿ, ದ್ರಾಕ್ಷಿ, ಗೋಡಂಬಿ. ಹಾಗೆ ನೀವೇನು ಸ್ವೀಟಿಗೆ ಎಷ್ಟು ಗೋಡಂಬಿ ದ್ರಾಕ್ಷಿ ಹಾಕಿದ್ರು ಕಡಿಮೆನೇ ಇರ್ತದೆ ನೋಡ್ರಿ. ಬೆಲ್ಲನೂ ಅಷ್ಟೆ, ಒಂದು ಲೋಟಕ್ಕೆ ನೀವು ಒಂದು ಸ್ವಲ್ಪ ಮ್ಯಾಲೂ ಹಾಕ್ಬೋದು, ಇಲ್ಲ ಒಂದು ಇಲ್ಲಪ್ಪ ಸ್ವೀಟ್ ನಮ್ಗೆ ಕಡಿಮೆ ಅಂದ್ರೆ ಕಡಿಮೆನೂ ಹಾಕ್ಕೋಬೋದು ನೋಡಿರಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಸ್ವೀಟ್ ಚಲೋ ಬರ್ತದೆ ರೀ. ಅಂದ್ರೆ ಆರಿದ ಮೇಲೆ ಅದು ಬಿಸಿ ಇದ್ದಾಗ ಸ್ವೀಟ್ ಅನ್ನಿಸ್ಬೋದು, ಭಾಳ ಸಿಹಿ ಅನ್ನಿಸ್ತದೆ, ಬಟ್ ಆಮೇಲೆ ಅದು ಸರಿ ಹೋಗ್ತದೆ ರೀ ಇದು. ಈಗ ನೋಡಿರಿ, ನಾವು ಒಂದು ಲೋಟ ಬೆಲ್ಲ ಹಾಕೀನಿ, ಅದನ್ನು ಈಗ ಚಲೋ ಹೊತ್ನ್ಯಾಗ ಕೈ ಆಡ್ಸ್ಕೊತೀನಿ ನೋಡಿರಿ.
ನಾನೊಂದು 5-6 ಸಿಟಿ ಹೊಡ್ಸಿ ನೋಡ್ರಿ, ಹೊಡ್ಸಿದ ಮೇಲೆ ಇಷ್ಟು ಬೆಂದಿರ್ತದೆ. ಈಗ ನೋಡ್ರಿ ಬೆಲ್ಲ ಹಾಕಿದ್ನಲ್ಲ, ನೀಟಾಗಿ ಎಲ್ಲ ಕಡೆ ಹೊಂದ್ಕೊಂತ ನೋಡ್ರಿ. ಇದು ರುಚಿಯಾಗಿರ್ತದೆ ನೋಡ್ರಿ. ಬಿಸಿ ಬಿಸಿ ಗೋಧಿ ಹುಗ್ಗಿ ಅಂತಾರೆ ಇದಕ್ಕೆ. ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದ್ರೆ ಮಸ್ತ್ ಇರ್ತದೆ. ಒಂದೊಂದು ಕಡೆ ಒಂದೊಂದು ಸ್ಪೆಷಲ್ ಇರ್ತಾವೆ ನೋಡ್ರಿ. ಈಗ ನಾನು ಕೊಬ್ಬರಿ, ಒಣ ಕೊಬ್ಬರಿ ಇದು ಇದನ್ನು ಹೆರಿದು ಇಟ್ಕೊಂಡಿದ್ದೆ. ಈಗ ಒಣ ಕೊಬ್ಬರಿ ಹಾಕೀನಿ. ಸ್ವಲ್ಪ ದಪ್ಪ ಪಾತ್ರೆ ಇರೋದು ತಗೋರಿ, ಜಾಸ್ತಿ ಹೊತ್ತು ಹಿಂಗೆ ಇಟ್ಟು ಬೇಯಿಸ್ಬೇಕಲ್ಲ, ಸ್ವಲ್ಪ ಟೈಮ್ ಬೇಕಾಗ್ತದೆ. ಸ್ಟೀಲಿನ ಪಾತ್ರೆ ಅಂದ್ರೆ ಸ್ವಲ್ಪ ಜಲ್ದಿ ತಳ ಹಿಡಿದು ಬಿಡ್ತಾವೆ, ಅದಕ್ಕೆ ದಪ್ಪ ಬುಟ್ಟಿ ಇರೋದ್ರೊಳಗೆ ಮಾಡ್ಕೊರಿ. ನೋಡು ನೋಡು ಕೈ ಆಡ್ಸ್ಕೊತೀರಿ, ಯಾಕಂದ್ರೆ ಮತ್ತೆ ತಳ ಒಂಚೂರು ಇದು ಬೆಲ್ಲ ಅದು ಇರ್ತದಲ್ರಿ, ತಳ ಹಿಡಿತದೆ. ಈಗ ನೋಡ್ರಿ ನಾನು ಒಂದು ಅರ್ಧ ವಾಟಗ ಹಾಲು ಹಾಕ್ಲತ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಇದು ಮಾಡ್ತಾರೆ ಮೆಥಡ್ ಒಳಗೆ. ಇದನ್ನು ನಾನು ಹಿಂಗೆ ಮಾಡಿರ್ತೀನಿ ನೋಡ್ರಿ, ನಿಮಗೆ ಹೆಂಗೆ ಅನ್ನಿಸ್ತದ, ನೀವು ಹೆಂಗೆ ಮಾಡ್ತೀರಿ ನಂಗೆ ತಿಳಿಸ್ರಿ. ಇಲ್ಲಿ ಹಾಲು ಹಾಕಿದ್ನಲ್ಲ, ಹಾಲು ಹಾಕಿದ್ಮೇಲೆ ಕೈ ಆಡ್ಸ್ಕೊಳ್ತೀನಿ ನೋಡ್ರಿ. ಈ ಕೆಲವೊಂದು ಸಲ ಅಮಾವಾಸ್ಯೆ, ಹುಣ್ಣಿಮೆ ಇಂಥದ್ಕೆಲ್ಲ ಈ ನಮ್ಮ ಕಡೆ ಸ್ವೀಟ್ ಮಾಡೇ ಮಾಡ್ತಾರೆ ಏನಾದರೂ ಒಂದು. ಅವಾಗ ಈ ಥರ ಬೇರೆ ಬೇರೆ ಒಂದು ಪಾಯಸ ಮಾಡ್ಕೊಂಡ್ರೆ ಚಲೋ ಇರ್ತದೆ ನೋಡ್ರಿ. ನಾವು ಗೋಧಿ ಹುಗ್ಗಿ, ಗೋಧಿ ಪಾಯಸ ಯಾವುದಾದ್ರೂ ಕರೀರಿ. ಈಗ ಕೊನೆಗೆ ನಾನು ಏಲಕ್ಕಿ ಪುಡಿ ಹಾಕ್ಕೊಂಡೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ನೋಡ್ರಿ, ಟೇಸ್ಟ್ ಮಾತ್ರ ಸೂಪರಾಗಿರ್ತದೆ. ಅದು ಗೋಧಿ ಹುಗ್ಗಿ ತಿಂದವ್ರಿಗೆ ಗೊತ್ತಿರ್ತದೆ, ಮತ್ತು ಯಾರಿಗೆ ಇಷ್ಟ ಆಗ್ತದೆ ಅವ್ರಿಗೆ ಭಾಳ ಲೈಕ್ ಆಗ್ತದೆ. ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ, ಆದ್ರೆ ಕೆಲವೊಬ್ರಿಗೆ ಕೆಲವೊಂದು ಥರ ಪಾಯಸ ಇಷ್ಟ ಆಗ್ತಿರ್ತಾವೆ. ಸೊ ಹಾಗಾಗಿ ಈಗ ದ್ರಾಕ್ಷಿ ಗೋಡಂಬಿಲಿ ತುಪ್ಪದಾಗ ಇದು ಮಾಡ್ಕೊಳಿತೀನಿ ನೋಡ್ರಿ. ನಾ ಹೇಳಿದ್ನೆಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು. ನನ್ನ ಕಡೆ ಗೋಡಂಬಿ ಖಾಲಿಯಾಗಿತ್ತು, ನೋಡಿರಲಿಲ್ಲ ನಾನು. ಸೊ ಹಾಗಾಗಿ ದ್ರಾಕ್ಷಿ ಹಾಕಿದೆ. ಗೋಡಂಬಿ ಒಂದು 3-4 ಇಷ್ಟೇ ಇರಬೇಕು ಅವು ಸಣ್ಣವು. ಈಗ ನೋಡ್ರಿ ಆಯ್ತು, ದ್ರಾಕ್ಷಿನೂ ಅದು ಆಲ್ಮೋಸ್ಟ್ ಮಸ್ತ್ ಆತು ನೋಡ್ರಿ. ಈಗ ಸೂಪರಾಗಿ ಒಂಥರ ರುಚಿನೂ ಬೇರೆ ಇರ್ತದೆ ರೀ. ಈ ಕಡಲೆಬೇಳೆ ಪಾಯಸ ತೊಗರಿ ಸಾರಿ ಹೆಸರುಬೇಳೆ ಪಾಯಸ ತಿಂದಿರ್ತೀರಲ್ಲ, ಅದಕ್ಕಿಂತ ಇದೊಂಥರ ಡಿಫ್ರೆಂಟ್ ಆಗಿರ್ತದೆ ಮತ್ತು ರುಚಿನೂ ಬೇರೆ ಇರ್ತದೆ ನೋಡ್ರಿ. ನೋಡ್ರಿ ಈಗ ಗೋಧಿ ಹುಗ್ಗಿ ರೆಡಿ ಆಯ್ತು ನಮ್ದು. ನೆನೆ ಹಾಕಿರ್ತೀರಲ್ರಿ, ನೆನೆ ಹಾಕಿದ ಮೇಲೆ ಕೆಲವೊಬ್ರು ಅದೇ ಹೇಳಿದ್ನಲ್ಲ, ಒಂದು ಸರಿ ಮಿಕ್ಸಿಗೆ ಗರ್ ಮಾಡ್ಕೋತಾರೆ. ಅಂದ್ರೆ ಜಸ್ಟ್ ಒಂದ್ರದೊಳಗೆ ಎರಡು ತುಂಡು ಆಗೋದು ಅಷ್ಟೇ ಮಾಡ್ತಾರಂತ. ನಾ ಏನು ಮಾಡಿರಲಿಲ್ಲ, ಹಂಗೆ ಡೈರೆಕ್ಟೇ ಮಾಡಿದ್ದೆ.
ಈಗ ನೋಡಿರಿ, ಅದೆಲ್ಲ ಆಗಿ ಅದನ್ನು ಇನ್ನೊಂದು ಪಾತ್ರೆ ಸರ್ವ್ ಮಾಡಿದ್ದೆ. ನಮ್ಮ ಮನೆ ಹುಡುಗರಿಗೂ ಇಷ್ಟ ಆಯ್ತು, ಭಾಳ ಇಷ್ಟ ಆಯ್ತು. ನಮ್ಮ ಮನೆ ಸ್ಪೆಷಲಿ ಸ್ವೀಟ್ ಅಂದ್ರೆ ಇಷ್ಟ ಆಗ್ತದೆ ಹುಡುಗರಿಗೆಲ್ಲ, ಹಾಗಾಗಿ ಇಷ್ಟಪಟ್ಟು ತಿಂದರು. ನಮ್ಮ ಮನೆಗೆ ಸ್ವೀಟ್ಗೇನು ಇದು ಇಲ್ಲ ನೋಡ್ರಿ, ಯಾವ್ದಾರು ಮಾಡಲಿ ಮಕ್ಕಳಿಗೆ ಸ್ವೀಟ್ ಭಾಳ ಇಷ್ಟ ಆಗ್ತದೆ. ಖಾರ ಕಡಿಮೆ ನಮ್ಮ ಮನ್ಯಾಗ, ಹಾಗಾಗಿ ಖುಷಿಯಿಂದ ಮಕ್ಕಳನ್ನು ತಿಂದರು. ಸೊ ನೀವು ಹೇಗೆ ಮಾಡ್ತೀರಿ? ನೀವು ಎಲ್ಲೆಲ್ಲ ಬೇರೆ ಬೇರೆ ಥರ ಮಾಡ್ತಿರ್ತೀರಲ್ಲ ಮೆಥಡ್ ಒಳಗೆ, ಸೊ ನನಗೂ ತಿಳಿಸ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. Bye, take care.